ಹೇಳಿ ಅನು ಕರೆ ಕೊಟ್ಟಿದ್ದೀರ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಒತ್ತಾಯ ಮಾಡಿ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನ ಕಾರ್ಯಕ್ರಮ ನಡೀತಾ ಇದೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ಮನೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ ಸುಪ್ರೀಂ ಕೋರ್ಟಿನ ಏಳು ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ತೀರ್ಪನ್ನು ಕೊಟ್ಟು ಇಪ್ಪತ್ತೊಂಬತ್ತು ದಿನಗಳಾಗಿದೆ ರಾಜ್ಯ ಸರ್ಕಾರಕ್ಕೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಸಂವಿಧಾನದ ಬದ್ಧ ಹಕ್ಕಿದೆ ಅಂತೇಳಿ ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ತೀರ್ಪು ಐತಿಹಾಸಿಕ ತೀರ್ಪು ಕೊಟ್ಟಿದೆ ಆದ್ರೆ ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಚಕಾರ ಎತ್ತಂಗೆ ಮತ್ತೆ ಅದೇ ನಿರ್ಲಕ್ಷ್ಯತೆಯನ್ನ ತಾಳಿದೆ ಈ ಅವರನ್ನು ದಿವ್ಯ ನಿರ್ಲಕ್ಷ್ಯತೆಯನ್ನ ಬಿಟ್ಟು ಕೂಡಲೇನೆ ಜಾತಿ ಮೀಸಲಾತಿ ವರ್ಗೀಕರಣವನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ ಏನು ಪರಿಷ್ಠ ಜಾತಿಯಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳೇನಿದಾವೆ ಸ್ವತಂತ್ರ ನಂತರ ಸಂವಿಧಾನ ಜಾರಿಯಾದ ನಂತರ ಆ ನೂರೊಂದು ಜಾತಿಗಳಿಗೆ ಮೀಸಲಾತಿ ಸಮಾನವಾಗಿ ಹಂಚಿಕೆಯಾಗಿಲ್ಲ ಅಂತ ಹೇಳಿ ಮೂರು ದಶಕಗಳಿಂದ ಸತತವಾಗಿ ರಾಜ್ಯದಲ್ಲಿ ವಿವಿಧ ರಾಜ್ಯಗಳಲ್ಲಿ ಹೋರಾಟ ನಡೀತಾ ಇದೆ ಅನೇಕ ಆಯಕ್ಗಳಾಗಿದ್ದಾವೆ ಅನೇಕ ಸುಪ್ರೀಂ ಕೋರ್ಟ್ಗಳು ತೀರ್ಪನ್ನು ಕೊಟ್ಟಿದ್ದಾವೆ ಸುಪ್ರೀಂ ಕೋರ್ಟ್ನ ಎರಡು ಪಂಚಪೀಠ ಎರಡು ನ್ಯಾಯಾಲಯಗಳು ಪಂಚಪೀಠದ ಪೀಠಗಳು ತೀರ್ಪನ್ನು ಕೊಟ್ಟಿದ್ದೇವೆ ಎಲ್ಲ ತೀರ್ಪುಗಳನ್ನು ಎಲ್ಲ ಆಯೋಗದ ತೀರ್ಪುಗಳನ್ನು ಒಟ್ಟಾಗಿ ಸೇರಿಸಿ ಏಳು ಜನರು ನ್ಯಾಯಾಧೀಶರು ಅತ್ಯಂತ ಗಹನವಾಗಿ ಚರ್ಚೆಯನ್ನು ಮಾಡಿ ಸಂವಿಧಾನದಲ್ಲಿರ್ತಕ್ಕಂಥ ಅನೇಕ ಪ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಮೀಸಲಾತಿ ಕೂಡ ಮಾಡಿದಂಥ ಕಾಲಂಗಳನ್ನು ಸಂವಿಧಾನದ ಅನುಚೇತ ಹತ್ತು ಹದಿನೈದನೇ ಒಂದು ಹದಿನೈದನೇ ನಾಲ್ಕು ಹದಿನಾರನೇ ಒಂದು ಹದಿನಾರನೇ ಎರಡು ಹದಿನಾರನೇ ನಾಲ್ಕು ಸಂವಿಧಾನ ಉಚ್ಛದ ಹದಿನೇಳು ನಲವತ್ತ ನಲವತ್ತಾರು ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತೆ ಮುನ್ನೂರ ನಲವತ್ತೊಂದು ಮುನ್ನೂರ ನಲವತ್ತೊಂದನೇ ಒಂದು ಮುನ್ನೂರ ನಲವತ್ತ ಎರಡು ಮುನ್ನೂರ ನಲವತ್ತ ಎರಡನೇ ಎರಡು ಮೂರು ಎಲ್ಲ ಆ ಕಾಲಂಗಳನ್ನು ಅವರ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ ಆ ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸಿ ಎಲ್ಲ ಆಯೋಗದ ವರದಿಗಳನ್ನು ಬಿಡಿಸಿ ಅನೇಕ ಸುಪ್ರೀಂ ಕೋರ್ಟ್ ವರದಿಗಳನ್ನು ಬಿಡಿಸಿ ಏನು ಏಳು ಜನರ ನ್ಯಾಯಾಧೀಶರ ಪೀಠ ಐತಿಹಾಸಿಕ ತೀರ್ಪನ್ನು ಕೊಟ್ಟಿದೆ ಆ ನ್ಯಾಯಾಧೀಶರಿಗೆ ನಾವು ಕೃತಜ್ಞತೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಮೀಸಲಾತಿ ವರ್ಗೀಕರಣ ವರ್ಗೀಕರಣವನ್ನು ರಾಜಕೀಯ ಬಳಕೆ ಮಾಡಿದನೆ ಕೂಡಲೇ ವರ್ಗೀಕರಣ ಮಾಡಬೇಕು ಅಂತ ಒತ್ತಾಯ ಮಾಡೋದ್ರ ಮೂಲಕ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ನಮ್ಮ ರಾಜಕೀಯ ಮುತ್ಸದ್ದಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡಲೇ ಬಾಯನ್ನ ಬಿಚ್ಚಿ ಈ ಸಮಾಜದ ಈ ಒಳಿತಿಗೆ ನೀವು ಹೇಳಿಕೆಯನ್ನು ಕೊಡಬೇಕು ರಾಹುಲ್ ಗಾಂಧಿಯವರು ಕೂಡಲೇ ಪ್ರವೇಶಿಸಬೇಕು ಸಿದ್ದರಾಮಯ್ಯವರು ಕೂಡಲೇ ನೀವು ಜಾರಿ ಮಾಡೋದಕ್ಕೆ ಮುಂದಾಗಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು ಏನು ಮೀಸಲಾತಿ ವರ್ಗೀಕರಣದ ಬಗ್ಗೆ ಅನೇಕ ಸಂಘ ಸಂಸ್ಥೆಗಳು ಅನೇಕ ಮುಖಂಡರುಗಳು ಹೋರಾಟ ಮಾಡಿ ಜೀವ ಕಳ್ಕೊಂಡಿದ್ದಾರೆ ಜೀವನ ಕಳ್ಕೊಂಡಿದ್ದಾರೆ ಬದುಕನ್ನೇ ಕಳ್ಕೊಂಡಿದ್ದಾರೆ ಅವರ ದಯನೀಯ ಸ್ಥಿತಿಯನ್ನ ನೋಡಿ ಈ ಸಮಾಜದ ದಯನೀಯ ಸ್ಥಿತಿಯನ್ನ ನೋಡಿ ನಾವು ಹೋರಾಟ ಮಾಡ್ತಾ ಇದೇವೆ ನೂರೊಂದು ಜಾತಿಯಲ್ಲಿ ಇರ್ತಕ್ಕಂಥ ಪರಿಷ್ಠ ಜಾತಿಯಲ್ಲಿ ಇರ್ತಕ್ಕಂಥ ಕಡೆಯ ಸಮಾಜ ದಕ್ಕಲ ಸಮಾಜ ಕಕ್ಕಯ ಸಮಗಾರ ಈ ಸಮಾಜದಲ್ಲಿ ಯಾವುದೇ ಒಂದು ಸರ್ಕಾರಿ ನೌಕರಿ ಇಲ್ಲ ಎಂ ಎಲ್ ಎ ಇಲ್ಲ ಎಂಪಿ ಇಲ್ಲ ಆ ಸಮಾಜ ತೀರ ದಯಾನೀಯ ಸ್ಥಿತಿನಲ್ಲಿದೆ ಆದ್ದರಿಂದ ಆ ವರ್ಗೀಕರಣ ಮಾಡೋದ್ರ ಮೂಲಕ ಈ ಕಟ್ಟಕಡೆ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಮತ್ತೆ ವಾಹಿನಿಗೆ ತರುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು ಇಲ್ಲದೆ ಹೋದರೆ ನಿಮ್ಮ ಕುರ್ಚಿಯನ್ನು ಬಿಟ್ಟು ಹೋಗಿ ನಿಮ್ಮ ಕುರ್ಚಿಗೋಸ್ಕರ ಅಂಟಿಕೆ ಮಾಡಿ ನಾನು ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಮನವಿ ಮಾಡ್ತಾ ಇದ್ದೇನೆ ಪರಿಷ್ಠ ಜಾತಿಯವರ ಹಣ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ಜಾತಿ ಅಭಿವೃದ್ಧಿ ಹಣವನ್ನ ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಾ ಆ ಹಣವನ್ನು ತೆಗೆದು ಬೈ ಗ್ಯಾರಂಟಿಗ ರಸ್ತೆಗೆ ರಸ್ತೆಗಾಕಿದ್ದೀರಾ ಡ್ಯಾಮ್ಗೆ ಹಾಕಿದ್ದೀರಾ ಮೇಲ್ ಹಾಕಿದಿರ ಇದು ಉಳಿತಲ್ಲ ಕೂಡಲೇ ಪರಿಷ್ಠ ಜಾತಿಯವರ ಅಭಿವೃದ್ಧಿ ಹಣವನ್ನ ನೀವು ಗುಳು ಮಾಡಿದ್ರಲ್ಲ ಕೂಡ್ಲೇನೇ ಅವರ ಅಭಿವೃದ್ಧಿಗೆ ವಾಪಸ್ ಕೊಡಬೇಕು ಅಂತರ ಮಾಡ್ತಾ ಇದ್ದೀನಿ ಕಳೆದ ಹತ್ತು ವರ್ಷಗಳಲ್ಲಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಪರಿಷ್ಠ ಜಾತಿಯ ಹಣವನ್ನ ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ ಅವರ ಶಾಪ ನಿಮ್ಮನ್ನು ಸೂಮ್ನೆ ಬಿಡಲ್ಲ ಅಂತ ಹೇಳೋದ್ರ ಮೂಲಕ ಈ ರೀತಿ ಅನ್ಯಾಯವನ್ನು ಮಾಡಬೇಡಿ ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಕುರ್ಚಿ ಗಂಟ್ಕೊಂಡಿದ್ದೀರಾ ಯಾವ ಪುರುಷಾರ್ಥಕ್ಕೋಸ್ಕರ ಕಾಂಗ್ರೆಸ್ಸು ಬಿ ಜೆ ಪಿಗಳು ಪರಸ್ಪರ ವೈದಾಟಗಳನ್ನು ಮಾಡ್ತಾ ಇದ್ದೀರ ಬೀದಿ ರಂಪಗಳನ್ನು ಮಾಡ್ತಾ ಈ ದೇಶದ ಅಭಿವೃದ್ಧಿಗಳನ್ನು ಮಾಡ್ತಾ ಇಲ್ಲ ಈ ಸಮಾಜದ ಅಭಿವೃದ್ಧಿಗಳನ್ನು ಮಾಡ್ತಾ ಇಲ್ಲ ಒಟ್ಟಿಗೆಲ್ದೋರು ಪಟ್ಟಿಗಿಲ್ದವರು ಕೂರಿಲ್ದವರ ಆ ಗೋಡು ನಿಮ್ಮನ್ನು ಸೂನ್ಯ ಬಿಡಲ್ಲ ಅಂತ ಹೇಳೋದ್ರ ಮೂಲಕ ಜೆ ಡಿ ಎಸ್ಸು ಬಿ ಜೆ ಪಿ ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ಮೂರು ಪಕ್ಷಗಳು ಪ್ರಣಾಳಿಕೆಗಳಲ್ಲಿ ಹಾಕೊಂಡು ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅಂತ ಪ್ರಣಾಳಿಕೆಗಳಲ್ಲಿ ಹಾಕೊಂಡು ಓಟ್ ತಗೊಂಡ್ರಲ್ಲ ನಾಚಿಕೆ ಆಗಲ್ವಾ ನಿಮ್ಗೆ ನಾವು ಕೂಡ ಹೋರಾಟ ಮಾಡಿದ್ರೆ ನಮ್ಮೇಲೆ ಕೇಸ್ ಕೂಡ ಹಾಕ್ತೀರ ಎನಗೆ ಗುಂಡಿಕ್ಕಿ ನಾವು ನಮ್ಮನ್ನು ಪ್ರಾಣ ತೆಗೆದರೂ ಕೂಡ ನಾವು ಮೀಸಲಾತಿ ಹೋರಾಟವನ್ನು ಬಿಡಲ್ಲ ಈ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಪ್ರಾಣವನ್ನ ಬೀದಿಯಲ್ಲಿ ಕೊಡ್ತೀವಿ ಅನ್ನೋ ಮಾತನ್ನು ಎಚ್ಚರಿಕೆಯನ್ನು ಈ ಸರ್ಕಾರ ಕೊಡ್ತಾ ಇದ್ದೇವೆ ಈ ನೀವು ಮೀಸಲಾತಿ ವರ್ಗೀಕರಣ ಇನ್ನಷ್ಟು ತಡ ಮಾಡಿದರೆ ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಮಾತನ್ನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮುಕ್ತವಾಗಿ ನೇರವಾಗಿ ಗಟ್ಟಿಯಾಗಿ ಹೇಳಕನಾಗಿ ಪಡೆಯಿ ಪ್ಯಾಕೇಜ್ಗಳಿಗೋಸ್ಕರ ಸಿದ್ದರಾಮಯ್ಯ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಿ ಇಲ್ಲಿ ಹೇಳಿಕೆ ಕೊಟ್ಟು ನೀವು ಉಳ್ಕಳಿ ತಳ್ಕಳಿ ಅಂತ ಹೇಳ್ತಾ ಇದ್ದೀರಿ ನೀವು ಮುಟ್ ನೋಡ್ಕೇಳಿ ನಿಮ್ಗೆ ಒಳ್ಳೇದಾಗಲ್ಲ ನಮಗೆ ಸ್ವ ಕೊಡಿ ಚೇರ್ಮನ್ ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯವ್ರ ಪರವಾಗಿ ಯಾರು ಓಡಾಟ ಮಾಡ್ತಾ ಇದ್ದೀರ ನಾವು ಕೂಡ ಈ ಸರ್ಕಾರ ಬರ್ಬೇಕೆ ನಾನು ನಾವು ಕೂಡ ಕಾರಣ ಅನೇಕ ಸಂಘಟರು ಹೋರಾಟ ಮಾಡಿದ್ವಿ ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರೆ ಬಿಜೆಪಿ ಸರ್ಕಾರ ಬಂದ್ರೆ ಸಂವಿಧಾನ ಬದಲು ಮಾಡಿಬಿಡ್ತಾರೆ ಅಂತ ಕಾಬ್ರಿಗೋಸ್ಕರ ಸಿದ್ದರಾಮಯ್ಯ ಸರ್ಕಾರ ತಂದ್ವಿ ನೀವು ಬಿಜೆಪಿಯಿಂದ ಒಂದು ಹೆಜ್ಜೆ ಪರಿಶಿಷ್ಟ ಜಾತಿ ವರ್ಗದವರಿಗೆ ಮುಸ್ಲಿಮರಿಗೆ ಕ್ರೈಸ್ತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ ಅನ್ಯಾಯವನ್ನು ಮತ್ತಷ್ಟು ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ ಹೋರಾಟವನ್ನು ಮಾಡ್ತೇವೆ ಇಡೀ ರಾಜ್ಯ ಹೋರಾಟ ಮಾಡ್ತೇವೆ ಆ ನಂತರ ಇಡೀ ತಾಲೂಕಾಲ ಹೋರಾಟ ಮಾಡ್ತೇವೆ ಅನ್ನೋ ವಿರಂಸಲ್ಲ ಎಲ್ಲ ಜಿಲ್ಲೆ ಜಿಲ್ಲೆಗೆ ತಾಲೂಕುಗಳಿಗೆ ಹೋಗ್ತೇವೆ ಎಲ್ಲರನ್ನು ಭೇಟಿ ಮಾಡ್ತೇವೆ ಈ ಹೋರಾಟವನ್ನು ದಿಗಂತ ಕೊಂಡೊಯ್ತೇವೆ ಜನಾಂದೋಲನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಸಿದ್ದರಾಮಯ್ಯ ಸರ್ಕಾರ ಈ ಮೂಲಕ ಕೊಡ್ತಾ ಇದ್ದೀವಿ